ಖಾನಾಪುರ ಪಟ್ಟಣದ ಗಾಂಧಿನಗರದ ದೇವಸ್ಥಾನದಲ್ಲಿ ಸುರೇಶ್ ಬಂಡಿವಡ್ಡರ್ ಕೊಲೆ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಮೂವರು ಆರೋಪಿಗಳನ್ನು ವಶಕ್ಕೆ ಪಡೆದು ವಿಚಾರಣೆ ನಡೆಸಲಾಗುತ್ತಿದೆ ಎಂದು ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ Dr Bhimashankar Gulled ಹೇಳಿದರು. ಬೆಳಗಾವಿಯಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಖಾನಾಪುರ ಪಟ್ಟಣದ Yallappa Bandivaddar, Yashwanth Bandivaddar, Savithri Bandivaddar ಬಂಧಿತರು. ಮೃತ ವ್ಯಕ್ತಿಯ ಪತ್ನಿಯ ಜೊತೆಗೆ ಆರೋಪಿಗಳು ಗೆಳೆತನ ಬೆಳೆಸಿದ್ದಾರೆ ಎಂಬ ಸಂದೇಶದ ಹಿನ್ನೆಲೆ ಗಾಂಧಿನಗರದ ದೇವಸ್ಥಾನದಲ್ಲಿ ರಾಜಿ ಪಂಚಾಯಿತಿ ನಡೆಯುತ್ತಿರುವ ಸಂದರ್ಭದಲ್ಲಿ ಪರಸ್ಪರ ಮಾತಿಗೆ ಮಾತು ಬೆಳೆದು ಗಲಾಟೆ ನಡೆದಿದೆ. ಈ ವೇಳೆ ಆರೋಪಿಗಳು ಸುರೇಶ್ ಬಂಡಿವಡ್ಡರ್ಗೆ ಚಾಕು ಇರಿದಿದ್ದಾರೆ. ತಕ್ಷಣವೇ ಆಸ್ಪತ್ರೆಗೆ ದಾಖಲಿಸಿದ್ರು ಚಿಕಿತ್ಸೆ ಫಲಿಸದೆ ಮೃತಪಟ್ಟಿದ್ದಾರೆ. ಈ ಕುರಿತು ಮೃತ ಸಹೋದರನ ದೂರಿನ ಆಧಾರದ ಮೇಲೆ ಮೂವರನ್ನು ಬಂಧಿಸಲಾಗಿದೆ ಎಂದರು.
ಇಲ್ಲಿವರೆಗೂ ನಮಗೆ ತನಿಖೆಯಲ್ಲಿ ಕಂಡುಬಂದಂಥ ಅಂಶ ಏನಪ್ಪ ಅಂತಂದರೆ, ಮೃತನಾದಂಥ ಸುರೇಶನ ಹೆಂಡತಿ ರೇಖಾಳ ಜೊತೆ ಈಗ ಕೊಲೆ ಮಾಡಿರ್ತಕ್ಕಂಥ ಯಲ್ಲಪ್ಪ, ಯಲ್ಲಪ್ಪನ ಮಗ ಯಶವಂತ್, ಯಶವಂತನ ಗೆಳೆತನ ಇತ್ತು. ಆ ವಿಚಾರವಾಗಿ ನಿನ್ನೆ ದಿವಸ ಗಾಂಧಿನಗರದ ದೇವಸ್ಥಾನದಲ್ಲಿ ಊರಿನ ಹಿರಿಯರು ಇದ್ರ ಬಗ್ಗೆ ರಾಜಿ ಪಂಚಾಯಿತಿ ಮಾಡಲಿಕ್ಕೆ ಕರೆದಿದ್ದರು. ಆ ಒಂದು ಸಂದರ್ಭದಲ್ಲಿ ಈ ಎರಡೂ ತಂಡಗಳ ನಡುವೆ ಸುರೇಶ್ ಬಂಡಿವಡ್ಡರು ಮತ್ತು ಯಲ್ಲಪ್ಪ ಬಂಡಿವಡ್ಡರ್ ಮಗ ಯಶವಂತ್ ಬಂಡಿವಡ್ಡರ್ ನಡುವೆ ವಾದ ವಿವಾದಗಳಾಗಬೇಕಾದ್ರೆ, ನನ್ನ ಮಗನ ಮೇಲೆ ನೀವು ಸುಮ್ಮನೆ ಗೂಬೆ ಕೂರಿಸ್ತೀರಿ ಅಂತ ಹೇಳ್ಬಿಟ್ಟು ಯಲ್ಲಪ್ಪ ತನ್ನ ಹತ್ರ ಇದ್ದ ಚಾಕುವಿನಿಂದ ಅವ್ರ ಮೇಲೆ ಹಲ್ಲೆ ಮಾಡ್ತಾನೆ. ತುಂಬ ವಿದ್ರಾವಕ ಸ ಘಟನೆ ಆಗಿರ್ತಕ್ಕಂಥದ್ದು. ಪೂರ್ತಿ ಹೊಟ್ಟೆ ಒಳಗಿಂದ ಕರಳುಗಳು ಕೂಡ ಎಲ್ಲ ಹೊರಗಡೆ ಬಂದಿತ್ತು. ಹಾಗಾಗಿ ಸಾಕಷ್ಟು ರಕ್ತಸ್ರಾವ ಕೂಡ ಆಗಿತ್ತು. ಅದರಿಂದ ಅವನು ಸಾವನ್ನಪ್ಪಿದ್ದಾನೆ. ಈ ವಿಚಾರದಲ್ಲಿ ಈಗಾಗಲೇ ನಮ್ಮ ಪೊಲೀಸರು ಮೂರನ್ನು ಮೂರು ಜನರನ್ನು ವಶಕ್ಕೆ ಪಡೆದುಕೊಂಡು ತನಿಖೆಯನ್ನು ಮಾಡ್ತಾಯಿದ್ದಾರೆ. ಮುಂದಿನ ಕಾನೂನು ಪ್ರಕಾರನ ಎಲ್ಲ ಕೆಲಸಗಳನ್ನು ಕಾನೂನು ಪ್ರಕಾರವಾಗಿ ಮಾಡ್ತೀವಿ.
Sir, pre plan pre plan ಮಾಡ್ಕೊಂಡೆ ಕೊಲೆ ಮಾಡಿದ್ದಾರೆ.
ಕೊಲೆ ಕಾರಣ ಏನು ಸರ್? ಕೊಲೆ ಕಾರಣ
ಅಂದ್ರೆ ಚಾಕು ಇಟ್ಕೆಲ್ಲ ಇಟ್ಕೊಂಡಿದ್ದಾರೆ ಅಂದರೆ ಪ್ರೀ ಪ್ಲಾನೇ ಇರ್ಬೇಕು.
ಅವರು ರೈತರು, ಗದ್ದೆಯಲ್ಲಿ ಕೆಲಸ ಮಾಡೋರು. ಚಾಕುನ ಯಾಕೆ ಇಟ್ಕೊಂಡಿರ್ತಾರೆ ಅನ್ನೋದನ್ನು ಕೂಡ ನಾವು ವಿಚಾರಣೆ ಮಾಡ್ತಾ ಇದ್ದೀವಿ. ಪ್ರೀ ಪ್ಲ್ಯಾನ್ ಅನ್ನೋಕ್ಕಿಂತ ಇದರಲ್ಲಿ ಆ ನಮ್ಮ ಹತ್ರ ಒಂದಿಷ್ಟು ವಿಡಿಯೋ ನೋಡಿದ್ದೀವಿ. ಆ ಗಲಾಟೆ, ಆ ಉದ್ವೇಗ, ಆ ಗದ್ದಲದಲ್ಲಿ ಆಗಿರ್ತಕ್ಕಂಥದ್ದು. ಮತ್ತು ಇವರಿಗೆ ಈ ಸುರೇಶನ್ಗೆ ತನ್ನ ಹೆಂಡತಿ ಅವನ ಜೊತೆ ಗೆಳೆತನ ಇದ್ದಿದ್ದಕ್ಕೆ ಈ ಗಲಾಟೆ ಆಗಿರ್ತಕ್ಕಂಥದ್ದು ನಮಗೆ ಮೇಲ್ನೋಟಕ್ಕೆ ಕಂಡು ಬಂದಿದೆ.
ಯಶವಂತ್ ಏನು ಮಾಡಿದ್ರು?
ಅವನು ಸಿವ್ ಅವನು ಅವನು ಸಿವಿಲ್ ಇಂಜಿನಿಯರ್ ಇಲ್ಲ, ಇವನು civil engineer.
Civil engineer.
ಯಾರು?
Suresh civil engineer.
Suresh civil engineer ಇದ್ದಾನೆ.
ಅವ್ನು ಡ್ರೈವರ್.
ಅವನು ಡ್ರೈವರ್, ಚಾಲಕನಾಗಿ ಕೆಲಸ ಮಾಡ್ತಾ ಇದ್ದ.
ಇಲ್ಲೇನು ನಿನ್ನೆ ರಾಜ್ಯ ಪಂಚಾಯತಿಗೆ ಬಂದಿರ್ತಾನೆ ಸರ್ ಅವ್ನು?
ನಿನ್ನೆ ರಾಜೀವ್ ಪಂಚಾಯತಿಗೆ ಬಂದಿರ್ತಾರೆ.
ಎಲ್ಲಿ ಸರ್ ಇವ ಸುರೇಶ್?
ಎಲ್ಲರೂ ಅದೇ ಗಾಂಧಿನಗರದಲ್ಲಿರ್ತಕ್ಕಂಥವ್ರೆ. ಸುರೇಶ್, ಯಲ್ಲಪ್ಪ ಎಲ್ಲ ಅಕ್ಕಪಕ್ಕದ ಮನೆಯವರು.
ಈ ಅಂದ್ರೆ ಅವ್ನು ಬಂಡಿ ಇವ ಮನೆ ರಿಲೇಷನ್ ಏನಲ್ಲ ಅದು.
ಸರ್,
ಇಲ್ಲ ಇಲ್ಲ, ಒಂದೇ ಜಾತಿಯವರು, ಬಟ್ ರಿಲೇಟಿವ್ಸ್.
ಕೊಲೆ ಮಾಡಿದವರು ಯಾವ ಸರ್? ಅಲ್ಲಿ ಖಾನಾಪುರ ಅಥವಾ ಧಾರವಾಡ?
ಖಾನಾಪುರದಲ್ಲೇ ಇದ್ದವರು.
ಖಾನಾಪುರ.
ಲೋಕಲ್.
ಹೌದು ಹೌದು.
ಈ ಯಶವಂತ್
ಅವನ ಹೆಂಡತಿ ರೇಖಾ ಕೊಪ್ಪಳದವಳು. ಹಾಂ,
ಅವಳು ಕೊಲೆ ಆದ ಟೈಮ್ನಾಗ ಎಲ್ಲಿದ್ಲು ಅಂತ?
ಅವಳು ಕೂಡ ಅಲ್ಲೇ ಇದ್ಲು.
ಓ, ನಿನ್ನೆ ಯಾಕೆ ಜಗಳ ಆಯ್ತು ಸರ್ ಇದು?
ಅವಳು ಮೊನ್ನೆ ದಿವಸ ಅವಳು ಮನೆ ಬಿಟ್ಟು ಹೋಗಿರ್ತಾಳೆ. ಸೊ ಆ ಸಂದರ್ಭದಲ್ಲಿ ಅವಳು ಇವನ ಜೊತೆನೇ ಹೋಗಿರ್ಬೋದು ಅನ್ನುವಂಥ ಒಂದು ಸಂದೇಹದ ಮೇಲೆ ಅವರು ತಮ್ಮ ತಮ್ಮಲ್ಲೇ ಮಾತಾಡ್ಕೊಂಡಿರ್ತಾರೆ. ಈ ಮನೆ ಬಿಟ್ಟು ಹೋಗೋದಂಥ ಹೆಂಡತಿ ಹೈದರಾಬಾದಲ್ಲಿ ಅವ್ರ ಅಣ್ಣ ಇರ್ತಾನೆ, ಅಲ್ಲಿ ಹೋಗಬೇಕು ಅಂತ ಹೇಳಿ ರೈಲ್ವೆ ಸ್ಟೇಷನ್ಗೆ ಹೋಗಿರ್ತಾಳೆ. ಸೊ ಅಲ್ಲಿಂದ ನಿನ್ನೆ ದಿವಸ ಕರ್ಕೊಂಡು ಬಂದಿರ್ತಾರೆ. ಕರ್ಕೊಂಬಂದಮೇಲೆ ಈ ವಿಚಾರವಾಗಿ ರಾಜಿ ಪಂಚಾಯತಿ ಬಗ್ಗೆ ಮಾತಾಡಲಿಕ್ಕೆ ಅಲ್ಲಿ ದೇವಸ್ಥಾನದಲ್ಲಿ ಊರಿನ ಹಿರಿಯರು ಸೇರಿಕೊಂಡಿರ್ತಾರೆ.
ಈ ಹಿಂದೆ ಕೂಡ ಓಡೋಗಿದ್ರು ಅನ್ನೋ
ಹಿಂದಿಂದ ಇನ್ನೂ ನಾವು ತನಿಖೆಯನ್ನು ಮಾಡ್ತಾ ಇದ್ದೀವಿ.
ಕೊಲೆಯಲ್ಲಿ ಇವಳದೇನು ಪಾತ್ರ ಅಂತ ಸರ್?
ಮೇಲ್ನೋಟಕ್ಕೆ ನಮಗೆ ವಿಡಿಯೋದಲ್ಲಿ ಏನೂ ಪಾತ್ರ ನಮಗೆ ಕಂಡು ಬಂದಿಲ್ಲ. ಆದರೆ ಇವಳೇನಾದರೂ ಅವನಿಗೆ ಹೇಳಿ ಮಾಡಿಸಿದ್ದ ಅನ್ನುವಂಥದ್ದು ನಾವು ವಿಚಾರಣೆ ಮಾಡ್ತೀವಿ.
ಈ ಸುರೇಶ್ ಅಂದ್ರೆ ರೇಖಾ ಮದ್ವೆ ಎಷ್ಟು ವರ್ಷ ಹಿಂದೆ?
ಏಳು ವರ್ಷ.
ಇವಳೀಗ ಸುರೇಶನ ಮನೇಲಿದ್ಲಾ ಅಥವಾ ಯಶವಂತನ ಮನೇಲಿ?
ನಿನ್ನೆ ದಿವಸ ರಾಜಿ ಪಂಚಾಯತಿಗೆ ಹೋಗ್ಬೇಕಾದ್ರೆ.
Vinod Kolkar, K M M Kannada news, Belagavi.